ನರ್ತೆ ಮುರಣೆ ಪೆಜ್ಜಿ ಪಸ ಇದ್ನಾಯ್ತ ನರ್ತೆ ನರ್ತೆದ ಕೈಪ್ ಮಲ್ಪುನ ಎಂಚ ಬಂದು ತೂಕ. ಆಕ್ಚುಲಿ ಅವೇನು ಕ್ಲೀನ್ ಮಲ್ಪರೆಗೆ ಕೆಲವು ಬೇಲೆ ಉಂಡು. ಬೆಚ್ಚ ನೀರುಡು ಪಾಡ್ದು ಬೇಯ್ಪವರೆ ಉಂಡು. ಐರ್ದು ಬೊಕ್ಕ ಅವೇನು ಕ್ಲೀನ್ ಮಲ್ಪುನ ಪ್ರೊಸೆಸ್ ಬೇಲೆ ಕೆಲವು ಉಂಡದು.
ಪಾಡೊಚ್ಚಿ ಮಾರ್ರೆ ಪೂರ ಇಡೀ ಚೂರು ಪೊಕಡೆ ಮೊಕಲ್ನ ಇಂಚಿನ ವಹಿವಾಟ.
ಐತ ಖಾಲಿ ಓಡು. ಸೊ ಐತ ಮಾಸನ ಇಂಚ ಕ್ಲೀನ್ ಮಲ್ತ್ ಪಾಡೋಡು.
ಕಾಂಡೆ ಕುಲ್ದೆ ಜಲ್ಲಂಟೆ ನರ್ತೆ ಮಲ್ಪರೆಗ್. ಸೊ ಈತ ಇತ್ತಲ್ಲ ಒಂಜಿ ಪುಡ ಇತ್ತಲ್ಲ ಐಟ ತಿಕ್ಕಿನಿ ಲಾಸ್ಟ್ ಫೈನಲ್ ಅದ ಈತೆ. ಸೊ ನರ್ತೆದ ಸುಕ್ಕ ಮಲ್ತಂಡ ಬಾರ್ಲಾಯ್ಕ ತಿಂಡ್ರೆ. ಸೇಮ್ ಕೋರಿದ ಸುಕ್ಕಗೇನ ಮಸಾಲೆ ಪಾಂಡು ಸೇಮ್ ಅವೇ ಪಾಡ್ರೆಗ್ ಸ್ಪೆಷಲ್ ರೆಸಿಪಿ. ಸೊ ಜಲ್ಲಂಟೆಗೆ ಕೆಲವು ಜನ ಕಮೆಂಟ್ ಮಲ್ತಿತ್ತೀರಿ ಯಾರ ಗೊತ್ತಿಜಿ ಲಾಸ್ಟ್ ಟೈಮ್ ವಿಡಿಯೋ ಪಾಡ್ನೇಕ್ ನಿಕುಲು ಪುರು ಪುರ ತಿನ್ಪಾರ ಮಾರೆ. ಆಕ್ಚುಲಿ ಪುರು ಹತ್ತು ಮಾರೆ ಒಂದು ಒಂದು ಜಲ್ಲಂಟೆ ಮನ್ಪುನು ನಮ್ಮ ನೆಕ್ ನರ್ತೆ ಅಂದ್ ಮನ್ಪುನು. ಸೊ ಒಂದು ಆಕ್ಚುಲಿ ನಮನ ಕಂಡೋಡು ಪೂರ ಮಾತ್ರ ಇಪ್ಪುನು. ಸೊ ಪುರು ಆಕ್ಚುಲಿ ಪೂರ ಗೋಲ್ಡ್ ಇಪ್ಪುಂಡು. ಮದಲ ಟೈಮ್ ಗೋಡೆ ಡೈಟ್ ನೈಟ್ ಪೂರ ಇಪ್ಪುಂಡು. ಅವು ಬಸವನ ಅವಳು ಪನ್ಪುನು ಒಂದು ನರ್ತೆ. ಸೊ ಕೆಲವು ಜನಕ್ಕೆ ಮಸ್ತ್ ಕನ್ಫ್ಯೂಷನ್ ಉಂಡು ನರ್ತೆಗ್ಲ ಬಸವನ ಹುಳುಗ್ಲ. ಸೊ ಬಸವನ ಹುಳುವೆ ಬೇತೆ ನರ್ತೆನೆ ಬೇತೆ. ಅಕುಲು ಬಸವನ ಹುಳುನೇ ಕೊಯ್ಯೋಲ್ ಪನ್ಲ ಪನ್ವೇರು ಮಾರೆ ಮರುವಾಯಿಪುರ ಉಂಡತ್ತ ಐಕ್ಲ. ಸೊ ಮರುವಾಯಿಪುರ ಹೂವು ಉಂಡು ಕೊಯ್ಯೋಲು ಮರುವಾಯಿಪುರ ಸೇಮ್ ಜಾತಿಗೆ ಬರ್ಪುಂಡು ಒಂದುಲ ಜಲ್ಲಂಟೆ ಅಲ್ಲ ಒಂದು ಕಂಡಡಿ. ಸೊ ಆತೆ ಡಿಫ್ರೆನ್ಸ್. ಸೊ ನೆತ್ತ ಸುಕ್ಕ ಮಲ್ತ ತಿನ್ನೋಡು ಬಾರ್ಲ ಕಾಪು. ಬೊಕೇನ ಕಿನ್ನೆ ಜೋಕ್ಲೆ ಪುರ ಕೊರಂತೆರತೆ ಮರ್ದಿಗ್ ಕಿನ್ನೆ ಜೋಕ್ಲೆ ಪುರ ಕೊರಂತೇರಿಗೆ ಮರ್ದು ಯಾನ್ ತಿನ್ನಂತಾನೆ ಕಿನ್ಯಪ್ಪನಾಗ
ದಿಕ್ಕೆಲ್ ಪಾಡ್ದಿನ ಅಂತಾನೆ.
ದಿಕ್ಕೆಲ್ ಪಾಡ್ದು ಏರ್ ಯಾನಿಜ್ಜ ಕಿನ್ಯಪ್ಪನಾಗ ದಿಕ್ಕೆಲ್ ಪಾಡ್ ತಿನ್ನೊಂದಿತ್ತೆ ನೀನು ಏನ ಬರ್ ತಿಂತಾನೆ ಮಾರೆ ಎಂಕೆ ಗೊತ್ತು. ಕ್ಲೀನ್ ಮಲ್ಪನೆ ಒಂಜಿ ರಗಳೆ ಮಾರೆ. ತಿಂಡ್ರೆ ನೆತ್ತೊಟ್ಟುಗು ಸುಕ್ಕದೊಟ್ಟುಗು ನೀರ್ ದೋಸೆ ಬೋಟ್ ಕಾಪು. ಒಂದು ಪೂರ ಫುಡ್ ಆಕ್ಚುಲಿ ವರ್ಷ ಗೋರ ತಿಕ್ಕೊನ್ ರೈನಿ ಸೀಸನ್ಗೆ ಮಾತ್ರ. ಬೊಕ್ಕ ಬೋರ್ಡ್ ಬಂಡಲ ದಿಕ್ಕುಜಿ ಬೊಕ್ಕ ಬೋರ್ಡ್ ಬಂಡ ನರ್ತೆಲ ದಿಕ್ಕುಜಿ ಐಕು ಪೂರ ಬೊಕ್ಕ ಒಡೆ ಪೋಪಿ ಮಣದಡಿ ಕೋಪನ ಕ್ಲೀನ್ ಔಟ್. ನಮ್ಮ ನರ್ತದ ಮುರಣಿ ಪೆಜ್ಜಿ ಪಸಂಬ ಇದ್ನ ನರ್ತದ ಇನಿ ಸುಕ್ಕ ಮಲ್ತೊಂದುಲ್ಲ ಲಾಯ್ಕ್ ಮಲ್ತದು. ಸೊ ನರ್ತೆ ಸುಕ್ಕ ಮಲ್ಪರೆಗ್ ಅವೇನು ಕ್ಲೀನ್ ಮಲ್ಪೊಡು ಆಪುಂಡು ಲಾಯ್ಕ್ ಮಲ್ತದು. ಸೊ ಒಂದೈತ ವೇಸ್ಟ್ ಒಂದು ಸೆಕೆಂಡ್ ಸ್ಟೆಪ್ ಸೆಕೆಂಡ್ ಸ್ಟೆಪ್ ಆಯ್ಬಕ ಒಂದು ಥರ್ಡ್ ಸ್ಟೆಪ್. ಸೊ ಉಂದೇನು ನನ್ನ ಕೂಡ ಕ್ಲೀನ್ ಮಲ್ಪರುಂಡು ಲಾಯ್ಕ್ ಮಲ್ತದು. ನರ್ತೆ ಕ್ಲೀನ್ ಮಲ್ಪುನ ಎಂಚ ತೂಕ ಸುರುಕು ಅವೇನು ನೀರುಡು ಪಾಡ್ದು ಚೂರು ಬೆಚ್ಚ ಮಲ್ಪರೆ ಉಂಡು. ಅವ್ವಾಯ್ ಬೊಕ್ಕ
ನೀರು ಪಾಡ್ ಬೆಚ್ಚ ಬೆಚ್ಚ ನೀರು ದೀವೊಡು.
ಬೆಚ್ಚ ನೀರುಡು ದೀದ್ ಪಾಡ್ನ.
ಐ ಬೊಕ್ಕ ಉಂದೆನ್ ಒಂಜಿ ನೆಕ್ಕ್ ಪಾಡ್ನತ ಬೊಕ್ಕ ಬೆಚ್ಚ ನೀರನ್ನು ಪಾಡ್ನ ಅವರ ಸೈಪ ಪೂರ.
ಹ್ಮ್. ಇಂಚ ಕ್ಲೀನ್ ಮಲ್ಪೊಡು, ಐತ ಉಲಾಯಿದ ಮಾಸ ದೆಪ್ಪೊಡು.
ಏರೋ ನಾನಿ ಲಾಸ್ಟ್ ಟೈಮ್ ಪಾಡ್ನೆ ಕಮೆಂಟ್ ಬಂದಿ ಪುರುಳ ತಿನ್ಪಾರ ಮಾರ್ರೆ.
ಹ್ಮ್ ಹ್ಮ್ ಕೆಲವು ಜನ ತಿನ್ಪುಜಾರಿಯ ನರ್ತೆ ಪಂಡ ಗೊತ್ತು ಜಾತ ಪುರುಯಿಂದ ಎಂದೇರ ಅಕುಲು ಪುರು ಅತ್ತು ಪುರುವೆ ಬೇತೆ ನರ್ತನೆ ಬೇತೆ. ಕೆಲವು ಜನ ನರ್ತೇನ ಪುರು ಪುರುವಿಂದ ಬಸವನ ಹುಳು ಎಂದು ಪನ್ಪೇರು. ಸೊ ಬಸವನ ಹುಳುವೆ ಬೇತೆ ನರ್ತೇನೆ ಬೇತೆ. ಸೊ ಬಸವನ ಹುಳು ಪೂರ ತಿನ್ಪುಜ ನಮ್ಮ ನಮ್ಮ ನರ್ತೆ ಮಾತ್ರ. ಕ್ಲೀನ್ ಮಲ್ತಿ ಬೊಕ್ಕ ಸೇಮ್ ಕೋರಿದ ಸುಕ್ಕಗೆ ಏನ ಮಸಾಲೆ ಪಾಂಡು ಸೇಮ್ ಅವೇ ಮಸಾಲೆ ಪಾಡ್ದು ಇನಿ ಮಲ್ತೊಂದುಲ್ಲ ಒಂಜಿ ಪೊಸತ್ ರೆಸಿಪಿ ಕ್ಲೀನ್ ಮಲ್ತೊಂದುಲ್ಲೆರ್. ಕಾಂಡೆ ಕೊಲ್ದನ್ ಕ್ಲೀನ್ ಮಲ್ಪರೆ ನಲ್ಲ ಆತಿಜ್. ಸೊ ಪೂರ ಆತಿತ್ತಂಡು ಫಸ್ಟ್ ಆಯ್ತಾ ವೇಸ್ಟ್ ಇತ್ಲೆ ವೇಸ್ಟೇ ಈತ ಅವ ಬತ್ತನ್ ಪೂರ ಅದು ಫೈನಲ್ ಆದ್ ನಮಕ್ ತಿಕ್ಕುನು ಒಂಜಿ ಒಂಜಿ ಪುಂಡಿದ ತಿಕ್ಕುಂಡು ಆತಿ. ಒಂಜಿ ಪುಂಡಿದ ತಿಕ್ಕು ಜಾನ್ ಕರೆಕ್ಟ್ ಕೈ ಇದು ಕೈಕ್ ಒಂಜಿ ಕೈ ಸಿಕ್ಕು ಫುಲ್ ಆತಿ ಪೂರ ಫಿನಿಶ್ ಹಾಕಿನಿ. ಬೊಕ್ಕ ನಮಕ್ ಈತ ತಿಕ್ಕಣ್ ಮಾಸ ಸಾಧಾರಣ ಒಂಜಿ ಪುಡೈ ಜಲ್ಲಂಟೆ ಎತ್ತಂಡು. ಸೊ ಐಟ್ ನಮಕ್ ಸಿಕ್ಕಿನಿ ಫೈನಲ್ ಅದು ಈತ್. ಸೊ ನನ್ನ ನೆಕ್ಸ್ಟ್ ನೆತ್ತ ಲಾಯ್ಕ್ ಮಲ್ತದ್ದು ರೆಸಿಪಿದ ವಿಡಿಯೋ ಮಲ್ಪುವೇನು ಪಾಡುವೆ. ನೆಕ್ ಏನ ಪೂರ ಮಸಾಲ ಪಾಡ್ವೇರ್ ಬಂದು ಸುಕ್ಕ ಮಲ್ಪರೆಗ್. ಸೊ ನೆತ್ತ ಸುಕ್ಕ ಅಂತೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಪುಂಡು.
ಬನಲೆಗ್ ಒಂಚೂರು ಎಣ್ಣೆ ಪಾಡೋ ನೋಡು.
ಎಣ್ಣೆ ಪಾಡ್ದು ತಾರೆ ಫ್ರೈ ಮಲ್ತ್ ದೀವೊನೊಡು.
ತಾರೆ ಫ್ರೈ ಮಲ್ದಿಯೋಡ ಲಾಯಕ್ ಮಲ್ತದು ಪಿರದ್ ದಿಯೋಡು ನೆಕ್ ಪಾಡ್ರೆಗ್ ಸುಕ್ಕಾಗ್. ಸೊ ನೆಕ್ಸ್ಟ್ ಅಂತ ನೀರುಳ್ಳಿ ಬೋಡು, ನೀರುಳ್ಳಿ ದೊಟ್ಟುಗು ಬೆಳ್ಳುಳ್ಳಿ ಬೋಡು, ಬೆಳ್ಳುಳ್ಳಿ ಬೊಕ್ಕ ಒಂತೆ ಪುಳಿ. ಬನಲೆ ದೀದ್ ಐಕ್ ಪಿರೈನ ತಾರ ಲಾಯಕ್ ಮಲ್ತ್ ಪಾಡೋಡು. ಫ್ರೆಂಡ್ಸ್ ಜಲ್ಲಂಟೆ ರೆಸಿಪಿ ಮಲ್ಪರೆಗ್ ತಾರೆ ಫುಲ್ಲು ಇಂಚ ಬನಲೆಗ್ ಪಾಡ್ದು ಪೊತ್ಪೊಡುವೇನು. ನೆಕ್ಸ್ಟ್ ಐಕ್ ಒಂಚೂರು ಮಂಜೊಲ್ದ ಪೊಡಿ ಪಾಡೋಡು, ಮಂಜೊಲ್ದ ಪೊಡಿ ಪಾಡ್ದು ಕೂಡ ಮಿಕ್ಸ್ ಮಲ್ಪೊಡು. ಸೊ ಆಂಡ್ ಒಂದು ಸಾಧಾರಣ ಕೆಂಪಾಂಡ್. ನೆಕ್ಸ್ಟ್ ಒಂಚೂರು ಪುಳಿನ ಲೋಟೆಗೆ ಪಾಡ್ದು ನೀರು ಮಲ್ಪೊಡು, ಪುಳಿತ ನೀರು. ನೆಕ್ಸ್ಟ್ ಕೂಡ ಒಂಚೂರು ಎಣ್ಣೆ ಪಾಡೋಡು ಬನಲೆಗ್. ನೆಕ್ಸ್ಟ್ ಅವು ನೀರುಳ್ಳಿನ ಪೂರ ಆ ಎಣ್ಣೆ ಕಾಯಿ ಬೊಕ್ಕ ಐಕ್ ಪಾಡೋಡು. ಬೆಳ್ಳುಳ್ಳಿ ಪಾಡ್ರಜ್ಜ ಬೊಕ್ಕ. ಸೊ ನೀರುಳ್ಳಿನ ಕೆಂಪಾನ ಮುಟ ಲಾಯ್ಕ್ ಮಾಡ್ತದೆ ಫ್ರೈ ಮಾಡ್ತಾವ ನೋಡು.
ಸೊ ಫೈನಲ್ ಆದ ಬರ್ನಗ ಜಲ್ಲಂಟೆದ ಸುಕ್ಕ ಎಂಚ ಆಪುಂಡು ಸೂಪರ್ ಆಪುಂಡು. ನೀರು ದೋಸೆ ಬೋರ್ಡ್ ಬೆಚ್ಚ ಬೆಚ್ಚ ಮಿಡ್ಲೆಡ್ ಪಾಡ್ದು ರೋಲ್ ಮಲ್ತ ತಿನ್ನೋಡು, ಸೂಪರ್ ಆಪು. ಸೊ ನೆಕ್ಸ್ಟ್ ನೀರುಳ್ಳಿ ಪೂರ ಸಮ ಹದ ಕೆಂಪಾಯಿ ಬೊಕ್ಕ ಜಲ್ಲಂಟೆನ ಐಕ್ ಪಾಡೋಡು.
ಜಲ್ಲಂಟೆ ಪನ್ನೊಟ್ಟು ಮೇಲೆ ಮಾಸ ಬಣ್ಣ.
ಮಾಸ ನರ್ತೆ ನರ್ತೆ ನರ್ತದ ಮಾಸ ಐಕ್ ಪಾಡೋಡು.
ಜಲ್ಲಂಟೆ ಚಲ್ಲಂಟೆ ಚಲ್ಲಂಟೆ.
ಅತ್ತ ಜಲ್ಲಂಟೆಗೆ ನರ್ತೆಗೆ ಜಲ್ಲಂಟೆನೆ ಪನ್ಪುನು ಬೊಕ್ಕೇನ ಪನ್ಪುನು ಅಂದು ಬೊಕ್ಕೇನ
ಅಂದು ಜಲ್ಲಂಟೆ ಎಂದೇ ಉಂಟು ಬಕೇನ ನರ್ತೆ ಅಂದಲ ಉಂಟು ಜಲ್ಲಂಟೆ ಅಂದು ತುಳು ಭಾಷೆ.
ಅತ್ತೆ ನರ್ತೆ ಅಂದ್ ಪನ್ಪೆ
ತುಳು ತಕ್ಲೆ ಪೂರ ಗೊತ್ತಿಪ್ಪುಂಡು, ಅಗುಲೇ ತೂಪುಂಡು ಜಾಸ್ತಿ.
ಅಂದು ಒಲ್ತೊಲ್ತು ಫಾರಿನ್ ಹಿಡ್ದು ಬರ ತುಪ್ಪೆರಿಯ ಭರತಕ್ಕೆ ಪೊಸದು ಕೊರಂತೆ ಮಾಸ ಈ ಸರ್ತಿ ಫಾರಿನ್ ಅಲ್ಲಿ. ನೆಕ್ಸ್ಟ್ ಟೈಮ್ ಲಾಯ್ಕ್ ಫ್ರೈ ಮಾಡ್ತಾ ನೋಡು. ನೆಕ್ಸ್ಟ್ ಒಂತೆ ಬೆಳ್ಳುಳ್ಳಿನ ಐಕೆ ಪಾಡೋಡು. ಬೆಳ್ಳುಳ್ಳಿ ಪಾಡಿ ಬೊಕ್ಕ ಪುಳಿತ ನೀರು
ಕಾಯಿ ಕಾಯಿ ಕಾಯ್ದು
ನೀರು ನುಂಗುದು
ಕಾಯಿ ಕಾಯಿ ಕಾಯ್ದು ಒಂಜಿ ಪುಂಡಿದ ಹಾಪುಣ ಕಾಯ್ತಾತ್ ಸಮ ಬೇಯೋಡು ಕೊಂಚ ಅರ್ಧ ಗಂಟೆ ಬೋಡಣ. ಹಾಫ್ ಆನ್ ಅವರ್ ಬುಡ್ದು ಅವೆ ಸಮ ಬೇಯ್ದು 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 ಬೇಯ್ತದು ಕಿಂಜ ಹಾಕೊಂಡು ಅವು ಆಯ್ ಬೊಕ್ಕ ನಮ್ಮ ತಾರಾಯಿ ಪೂರ ಪಾಡ್ರೆ ಉಂಡೇಕ್. ತಾರಾಯಿ ಬೊಕ್ಕ ಬಾಕಿದ ಪುಳಿತ ನೀರು ಒಂಚೂರು ಪಾಡ್ರೆ ಉಂಡು. ಪುಳಿತ ನೀರನ್ನು ಪಾಡೋಡೇಕ್ ಅಪಗ ಲಾಯ್ಕ್ ಕೊಡಕ್ಕೆನೆ ಹಾಕೊಂಡು. ಪುಳಿತ ನೀರು ಪಾಡಿ ಬೊಕ್ಕ ನೆಕ್ಸ್ಟ್ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಏತು ಬೋಡು ಒಂಜಿ ಅಂದಾಜಿ.
ನೀರು ಉಂಟು ನೀರು ಬಾಡ.
ಹ್ಮ್ ನೀರು ಪೂರ ಬುಂಡು, ನೀರು ಜಾಸ್ತಿ
ನೀರು ಬುಡ್ನಿ ಆಯ್ತಾ?
ಹ್ಞೂ ಬೇಯೋಡು.
ನೀರು ಬುಣ್ಣೆ ಆಯ್ತು. ಕೋರಿಡೆ ನೀರು ಬಿಡ್ಪುಣ ಅದೇ ಎಣ್ಣೆ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಒಂಜಿ ಅಂದಾಜಿ ಏತು ಬೋಡ. ಉಪ್ಪು ಪಾಡಿ ಬೊಕ್ಕ ಸಮ ಮಿಕ್ಸ್ ಮಲ್ಪ ನೋಡೋರ. ಒಂಚೂರು ಮಂಜಲ್ದ ಪೊಡಿ, ಮಂಜಲ್ದ ಪೊಡಿನ ಪೂರ ಲಾಯ್ಕ್ ಮಲ್ತೋರ ಮಿಕ್ಸ್ ಮಲ್ತ ನೋಡು, ಕ್ಲೀನ್ ಆವಡು ಸಮ ಒಯ್ತು ನೋಡು. ಜಲ್ಲಂಟದ ರೆಸಿಪಿ ಆಕ್ಚುಲಿ ನಮ್ಮನ ಯಾನ್ ಎನ್ನ ಚಾನಲ್ ನೆಟ್ ಚಾನೆಲ್ ಫಸ್ಟ್ ಮಲ್ಪುನ ಅಂದ್ ವ್ಲಾಗ್ ಪಾಡ್ನು. ಸಮ ಕಾಯೋಡು ನಲ್ಲ ಕಾಯ್ದು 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 ಕಿಂಜಾಪುಣು ಮಾರು.
ನಾರು ಎತ್ತು ಕಿನ್ಯ ಅಂಡ ಆತು ನಾರು ಬರ್ಪುಂಡು.
ಹ್ಮ್ ಟೈಸನ್ ಕೋರಿ ಲೆಕ್ಕನೆ ನಾನು ಊರ್ದ ಕೋರಿ ತಿನ್ಲೆಕ್ಕ ಆಪುಣು.
ಎಂಚನೆ ತುಂಟಾಯಿ ತುಂಟಾಯಿ ಆಗಿಲ್ಲ.
ಹ್ಞೂ
ಊರ್ದ ಕೋರಿ ಮರುವಾಯ್ದ ಮಾಸ ಜಾಸ್ತಿ ನೆಟ್ ಅದೇ ನೆಕ್ಲೇರ ಮುರ ಕಮೆಂಟ್ ಬಂದಿತ್ತಾರೆ ಮಾರೆ. ಜಲ್ಲಂಟೆಗೆ ನರ್ತೆಗೆ ಬಸಳೆ ಪಾಡ್ದು ಕೈಪ್ ಮಲ್ಪೊಡು ಲಾಯ್ಕ್ ಆಪುಣಿಂದು.
ಆದಿಪ್ಪುನ ಕೇರಳಕ್ಕೆ ಮನ್ಪಂದ ಪಾಡಾಯರ್ ಪನಾಯರ್.
ಹ್ಮ್ ನೆಕ್ಸ್ಟ್ ಮುಂಚಿದ ಪೊಡಿ ಪಾಡೋಡು. ಸೊ ಒಂದೆಂಕುಲು ಇಲ್ಲಡೆ ರೆಡಿ ಮಲ್ದ ಮುಂಚಿದ ಪೊಡಿ ಪಸಂಬ ಎದ್ನತ್ತು ಒಲ್ತೊರ್ಲ ಇಲ್ಲಡೆ ರೆಡಿ ಮಲ್ದನ್ ನ್ಯಾಚುರಲ್
ಆ ಕೋರಿದತಯ್ಯ.
ಕೋರಿ ಮನ್ಪೊಡು.
ಸೇಮ್ ಕೋರಿದಾನೆ ಮಸಾಲೆ. ತಾರ ಇಲ್ಲ ಮುಂಚಿದ ಪೊಡಿ ಇಲ್ಲ. ಜಲ್ಲಂಟೆ ಆತ ಆಯ್ನಿ ಮಾರೆ ಎಕಡೆ ತಿತ್ತುಂಡು ಅವು ನನ್ನ ನಲ್ಲ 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 ಒಂದ ದಾಲೇಜಿ ಚೂರು ಹಾಕು. ಜಲ್ಲಂಟೆ ವರ್ಷ ಪೂರ ತಿನ್ನೋಡು, ಹಳ್ಳಿದ ಬುಡ್ಡು ಪೂರ ತಿನ್ನೋಡು.
ಐಕೆ ವರ್ಷ ಕೊರ್ತಿನ್ನು ದಿಕ್ಕುನಿ ವರ್ಷ ಕೊರಾತ.
ಅವೇ ವರ್ಷ ಬರ.
ಅವು ಬಸವನೊಳೆ ಬಸವನೊಳ ಅವೇ ಕೈ ಬಂತು.
ಅವನ ಎನಿ ಸೀಸನ್
ಬಸವನ ಹುಳ ಹತ್ತು ಮಾರಿ ಒಂದು ನರ್ತೆ ಬೇತೇನೆ. ಆಹಾಹಾ. ಘಮ ಘಮ ಅನ್ನಿಸ್ತಿದ್ಯಾ? ಘಮ ಘಮ ಅನ್ನಿಸ್ತಿದ್ಯಾ?
ಇಮೋಜಿ ಮಾಡಿಸ್ತೀಯಾ?
ಮುಚ್ಚು ಮಾತು ಘಮ ಘಮ.
ನಮ್ಮನ್ನ ಬೇಟೆ.
ಉಲ್ಟಾ ಉಲ್ಟಾ.
ಅದೇ ಈತ ಚೂರಾಂಡತು.
ಬೇಯೋಡು.
ನಲ್ಲ ಬೇಯರ.
Can ಡಿಪ್ಪನಿ.
ಟೈಸನ್ ಕೋರಿದ ಲೆಕ್ಕನಿ ಸಾಮಾ ಬೇಯಡು. ನಲ್ಲ ಬೇಯಡು, ಬೇಯಡು ಬೇಯಡು, ಬಯ್ಯ ಮುಟ್ಟ ಬೇಯಡು.
ಅಂದವೇ.
ಪದಿನೈದು ದಿನ ಪದಿನೈದು ದಿನ ಮುಟ್ಟ ತೂಪೇರಿಗೆ ಬೊಕ್ಕ ಏನಂತ ಪನ್ಪೆ ಬಂದೆ ಟೂ ಜಿ ಬಿ.
ನೆಕ್ಸ್ಟ್ ತಾರಾಯಿ ಪಾಡೋಡು ಐಕ್ ತಾರಾಯಿ.
ಇರ್ನದ ಮಾತ್ರ ಟೈಮ್.
ಲಾಸ್ಟ್ ಮಂತ್ ಮಿಕ್ಸ್ ಮಾಡ್ಬೋದು ಪೂರ. ತಾರಾಯಿ ಪಾಡ್ದು ಲಾಸ್ಟ್ ಮಂತ್ ಮಿಕ್ಸ್ ಮಾಡ್ಬೋದು. ಸೊ ಫೈನಲಿ ಜಲ್ಲಂಟದ ರೆಸಿಪಿ ರೆಡಿ ಆಂಡ್. ಜಲ್ಲಂಟೆ ಸುಕ್ಕ ರೆಡಿ ಆಂಡ್. ಹಾ ಅದ.
ಇಷ್ಟ ಇಜ್ಜಿ ಫೇಮಸ್ ಆಪುನ ಪೂರ.
ಎಂಚ ಆತನ್ ಕೈ?
ಫೇಮಸ್ ಆದ ಇದು ಫೇಮಸ್ ಆದ ಬೊಕ್ಕ ಇರೆಲ್ಲ ಲೆಪ್ಪೇರು ಅಡಿಗೆ.
ಯಾನ್ ಬಾಬಿ ಮರ ಎಂಕ ಅಡಿಗೆನೆ ಬೊಡ್ಚಿ, ಎಂಕ ಎಂಕ ಅಡಿಗೆದ ವಹಿವಾಟನೆ ಬೊಡ್ಚಿ.
ಹಾ ಬಾರ್ ಲಾಯ್ಕ್ ಆತು.
ಇರೇನು ಅಡಿಗೆ ಲೆಪ್ಪೇರು.
ಬಾರ್ ಲಾಯ್ಕ್ ಆತು. ಎಂಚ ಆತನ್? ಎಂಚ ಆತನ್? ಎಂಚ ಆತನ್? ಫಸ್ಟ್ ಟೈಮ್ ತಿನ್ಪುನ, ಎಂಚ ಆತನ್?
ಖಾರ.
ಈ ತಿಂಡನ ತಿಂಡ.